ಸುಮಲತಾ ಅವರ ಪರ Dboss darshan ಅವರು ಪ್ರಚಾರ ಮಾಡ್ತಾರಾ ಇಲ್ವಾ ಅಂತ ಸಾಕಷ್ಟು ರೀತಿಯಲ್ಲಿ ಚರ್ಚೆಗಳು ಕೂಡ ಕೇಳಿ ಬರುತ್ತಿತ್ತು. ಇದರ ಕುರಿತು ಸುಮಲತಾ ಅವರು ಕೂಡ ತಿಳಿಸಿದ್ರು, ನನ್ನ ಮಗ ಪ್ರಚಾರಕ್ಕೆ ಬಂದೇ ಬರ್ತಾನೆ ಅಂತ. ಅದೇ ರೀತಿ Dboss darshan ಅವರು ಕೂಡ ಇದೀಗ ಖಚಿತಪಡಿಸಿದ್ದಾರೆ, ಅಮ್ಮನ ಕೈ ಬಿಟ್ರೆ ಆಗುತ್ತಾ, ನನ್ನ ಅಮ್ಮ ಯಾವಾಗ್ಲೂ ಕೂಡ ನನ್ನ ಜೊತೆಗೇನೆ ಇರ್ತಾರೆ, ನಾನು ಕೂಡ ಅವರ ಜೊತೆಗೇನೆ ಇರ್ತೇನೆ. ಸುಮಲತಾ ಪರ ದರ್ಶನ್ ಅವರು ಪ್ರಚಾರ ಮಾಡೋದು ಗ್ಯಾರಂಟಿ ಅಂತ ಈಗ ಗೊತ್ತಾಗಿದೆ. ಸಂಸದೆ Sumalatha Ambarish ಅವರು ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧಿಸಲು ತಯಾರಾಗಿದ್ದಾರೆ. ಸುಮಲತಾ ಅವರಿಗೆ Yash ಮತ್ತು Dboss darshan ಜೋಡೆತ್ತುವಾಗಿ ಕಳೆದ ಬಾರಿ ಪ್ರಚಾರ ಮಾಡಿದ್ರು. ಸಾಕಷ್ಟು ರೀತಿಯಲ್ಲಿ ತುಂಬಾನೇ ಅತ್ಯುತ್ತಮವಾಗಿ ಕೂಡ ಕಳೆದ ವರ್ಷ ಒಂದು ಮೂಡಿ ಬಂದಿತ್ತು. ಆದ್ರೆ ಈಗ ಈ ವರ್ಷ ಬಹಳಷ್ಟು ರೀತಿಯಲ್ಲಿ Yash ಅವರು ಬರ್ತಾರ ಇಲ್ವಾ ಅಂತ ಚರ್ಚೆ ಆಗುತ್ತಿದ್ದ ಜೊತೆಗೆ Dboss darshan ಬರ್ತಾರ ಅಂತ ಕೂಡ ಸಾಕಷ್ಟು ಪ್ರಶ್ನೆಗಳು ಕೂಡ ಕೇಳಲಾಗುತ್ತಿತ್ತು. ಈಗ ಕ್ಲಾರಿಟಿ ಸಿಕ್ಕಿದೆ, Dboss darshan ಬರುವುದಾಗಿ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಬಿಜೆಪಿಯಿಂದ ಸುಮಲತಾ ಅವರಿಗೆ ಒಂದು ಟಿಕೆಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಬಹುತೇಕ ಖಚಿತ ಅಂತ ಕೂಡ ತಿಳಿಸುತ್ತಿದ್ದಾರೆ. ಕಾದು ನೋಡಬೇಕು ಅಂತಿಮವಾಗಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ, ಏನಾಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಮಂಡ್ಯ ಸಂಸದೆ ಸುಮಲತಾ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಮತ ಸುಮಲತಾ ಅವರಿಗೆ ಇದೆಯಾ, ಸಪೋರ್ಟ್ ಇದೆಯಾ? Dboss darshan ಅವರು ಇವರಿಗೆ ಪ್ರಚಾರಕ್ಕೆ ನಿಂತಿರೋದು ನಿಮ್ಗೂ ಕೂಡ ಖುಷಿ ಆಯ್ತಾ? Dboss darshan ಅಂತೂ ಸುಮಲತಾ ಅಮ್ಮ ಅವರನ್ನ ಕೈ ಬಿಡೋದಿಲ್ಲ, ಯಾಕಂದ್ರೆ ಅವರ ದೊಡ್ಡ ಮಗ ಇದ್ದಂತೆ Dboss darshan. ಯಾವಾಗ್ಲೂ ಕೂಡ ಅದನ್ನೇ ಹೇಳ್ತಾರೆ, ನನಗೆ ಅಮ್ಮ ಜಾಸ್ತಿ ರೀತಿಯಲ್ಲಿ ಒಂದು ಪಾಠವನ್ನ ಕಲಿಸಿದ್ದಾರೆ, ನಾನು ಸುಮಲತಾ ಅಮ್ಮನನ್ನ ಕಂಡ್ರೆ ತುಂಬಾನೇ ಭಯ ಪಡ್ತಾ ಇದ್ದೆ, ಅಂಬಿ ಮಮ್ಮನನ್ನು ಕೂಡ ಅಷ್ಟೇನೆ, ಅಂಬಿ ಅಪ್ಪಾಜಿ ಅಂತಾನೆ Dboss darshan ಕೂಡ ಕರೆಯೋದು ಒಂದೊಳ್ಳೆ ಅದ್ಭುತ ಕುಟುಂಬ ಅಂತಾನೆ ಹೇಳ್ಬೋದು.